ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. Lakshmitha Rayara Magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಕೆಲವೊಬ್ಬರು ಕೇಳ್ತಾ ಇದ್ದೀರಾ, ನಾವು ನಾಮಲೇಖನನ ಬರಿತಾ ಇದ್ದೀವಿ ಅಂದರೆ ಕೆಲವೊಬ್ಬರು ಬರಿತಾ ಇದ್ದೀರಾ, ಕೆಲವೊಬ್ಬರು ಬರೆಯೋದಕ್ಕೆ ಆಗ್ತಾ ಇಲ್ಲ ಅಂತ ಕೆಲವೊಬ್ಬರು ಹೇಳ್ತಾ ಇದ್ದೀರಾ. ಯಾಕಂದರೆ ಗುರುರಾಯರ ವರ್ಧಂತಿ ಮಹೋತ್ಸವದಲ್ಲಿ ವಿಶೇಷವಾಗಿ ಗುರುರಾಯರಿಗೆ ಅಂತ 7 ದಿನಗಳ ಸಪ್ತೋತ್ಸವ ಕಾರ್ಯಕ್ರಮಗಳಲ್ಲಿ ನಾಮಲೇಖನನ ಬರೆಯುವಂಥದ್ದು ಕೆಲವೊಬ್ಬರು ರೂಢಿಗಳನ್ನು ಇಟ್ಕೊಂಡಿದ್ದೀರಾ, ಕೆಲವೊಬ್ಬರು ಸಂಕಲ್ಪ ಪೂರ್ವಕವಾಗಿ ಸೇವೆನ ಇಂತಿಷ್ಟು ದಿನ ಲಕ್ಷ ಸರಿ ಜಪ ಮಾಡುವಂಥದ್ದು ಬರೆಯುವಂಥದ್ದು ನೀವು ಮಾಡ್ತಾ ಇದ್ದೀರಾ. ಆದರೆ ಕೆಲವೊಬ್ಬರು ಏನು ಹೇಳ್ತಿದ್ದಾರೆ, ನಮಗೂ ರಾಯರ ಅಷ್ಟಾಕ್ಷರ ಮಂತ್ರನ ಜಪ ಮಾಡಿ ಮತ್ತು ಬರೆಯೋದಕ್ಕೆ ನಮಗೂ ತುಂಬ ಇಷ್ಟ, ಆದರೆ ಕೆಲವೊಂದು ಟೈಮ್ಗಳಲ್ಲಿ ನಮಗೆ ಅಷ್ಟು ಬುಕ್ಕುಗಳನ್ನು ಕೊಂಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಅಥವಾ ಕಾಮಧೇನು ಕ್ಷೇತ್ರದಲ್ಲಿರ್ಬೋದು, ಅಥವಾ ರಾಯರ ಮಠಗಳಲ್ಲಿರ್ಬೋದು, ಅಥವಾ ಇನ್ಯಾವುದೋ ಮಠಗಳಲ್ಲಿ ಹೋಗಿ ನಾವು ಬುಕ್ಕುಗಳನ್ನು ಕೊಂಡ್ಕೊಂಡು ನಾವು ರಾಯರ ಅಷ್ಟಾಕ್ಷರ ಮಂತ್ರನ ನಮ್ಮ ಕೈಯಲ್ಲಿ ನಾಮಲೇಖನನ ಬರೆಯೋಕ್ಕಾಗ್ತಾ ಇಲ್ಲ. ಅಂಥವರು ನಾವು ರಾಯರ ಸೇವೆ ಮಾಡೋದಕ್ಕೆ ಅರ್ಹತೆ ಇಲ್ವಾ ಅಂತ ಕೇಳ್ತಾ ಇದ್ದೀರಾ. ಖಂಡಿತವಾಗ್ಲೂ ಇಲ್ಲ. ಯಾಕಂದರೆ ನೋಡಿ, ಭಕ್ತಿ ಅನ್ನೋದು ಅಥವಾ ಸೇವೆ ಅನ್ನೋದು ಅವರ ಮನಸ್ಸಿಗೆ ಸಂಬಂಧಪಟ್ಟಿತ್ತು. ನೀವು ರಾಯರಿಗೆ ಹತ್ತಿರ ಆಗಲೇಬೇಕು ಅಂತ ಬಯಸೋ ಅಂಥವ್ರು ವಿಶೇಷವಾಗಿ ನೀವು ನಿಮ್ಮ ಮನೆಯಲ್ಲಿರುವಂಥ ಜಾಗದಲ್ಲಿ ನೀವು ರಾಯರ ಅಷ್ಟಾಕ್ಷರ ಮಂತ್ರನ ನೀವು ಜಪಿಸ್ಬೋದು ಮತ್ತು ಬರಿಬೋದು. ಅದಕ್ಕೆ ನೀವು ಬುಕ್ಗೆ ನೀವು ಕೊಂಡ್ಕೊಳ್ಳೋಕ್ಕೆ ದುಡ್ಡಿಲ್ಲ ಅಂತ ಕೆಲವೊಬ್ಬರು ನೊಂದ್ಕೊತಾ ಇದ್ದೀರಾ. ನಿಮಗೆ ಖಂಡಿತವಾಗ್ಲೂ ಲಕ್ಷ ಸರಿ ಅಥವಾ ನಿಮಗೆ ಕೋಟಿ ಸರಿ ರಾಯರ ಅಷ್ಟಾಕ್ಷರ ಮಂತ್ರನ ಬರಿಬೇಕು ಅನ್ನೋ ಮನಸ್ಸಿರೋ ಅಂಥವ್ರು ನೀವು ನಿಮ್ಮ ಮನೆಯಲ್ಲಿ ಈ ರಾಯರ ವರ್ಧಂತಿ ಮಹೋತ್ಸವದ ದಿನಗಳಲ್ಲಿ ನೀವು ಪ್ರಾರಂಭ ಮಾಡಿ ನಾವು ಮಾಡಲೇಬೇಕು ಅನ್ನೋ ಸಂಕಲ್ಪ ಇದ್ದರೆ, ಇಲ್ಲ 108 ಸರಿ, 1008 ಸರಿ, ಅಥವಾ 10,008 ಸರಿ, ಅಥವಾ ಲಕ್ಷ ಸರಿ ನೀವು ರಾಯರ ನಾಮಲೇಖನದ ಅಷ್ಟಾಕ್ಷರ ಮಂತ್ರ ಬರಿಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಸಂಕಲ್ಪವಿದ್ದರೆ ನಾನು ಅದನ್ನು ಮಾಡೇ ಮಾಡ್ತೀನಿ ಅಂತಂದರೆ ನೀವು ನಾನು ಹೇಳೋವಂಥ ಸರಳವಾದ ಪದ್ಧತಿಲೂ ನೀವು ಮಾಡ್ಬೋದು. ನನಗೆ ಗೊತ್ತಿರೋ ರೀತಿಯಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬುಕ್ಗಳನ್ನು ತಗೊಳಕ್ಕಾಗಿಲ್ಲ ಅಂತ ಖಂಡಿತವಾಗ್ಲೂ ನೊಂದ್ಕೊಂಬೇಡಿ, ನಾನು ಹೇಳೋ ರೀತಿಲಿ ಮಾಡಿ. ಯಾಕಂದರೆ ಸ್ನೇಹಿತರೆ ನೋಡಿ, ಇವಾಗ ರಾಯರ ವರ್ಧಂತಿ ಮಹೋತ್ಸವ ಬಂದು ಹುಣ್ಣಿಮೆಯ ದಿನ ಪ್ರಾರಂಭ ಆಗುತ್ತೆ. ಅಂಥ ಹುಣ್ಣಿಮೆಯ ದಿನದಲ್ಲಿ ವಿಶೇಷವಾಗಿ ನೀವು ರಾಯರಿಗೆ ಅನುಷ್ಠಾನ ಮಾಡಬೇಕು, ರಾಯರ ಅಷ್ಟಾಕ್ಷರ ಮಂತ್ರನ ನಾವು ಬರಿಬೇಕು ಅಂತ ಇರೋವಂಥವ್ರು ಅವತ್ತಿನ ದಿನ ಖಂಡಿತವಾಗ್ಲೂ ಪ್ರಾರಂಭ ಮಾಡಿ. ಯಾಕಂದರೆ ಹುಣ್ಣಿಮೆ ಅಂದರೆ ನಮ್ಮ ಜೀವನದಲ್ಲಿ ಬೆಳಕಿನ ಸಂಕೇತ. ನಮ್ಮ ಜೀವನದಲ್ಲಿರುವಂಥ ಕಡು ಕಷ್ಟಗಳೆಲ್ಲ ನಿವಾರಣೆ ಆಗಿ ನಮ್ಮ ಜೀವನದುದ್ದಕ್ಕೂ ಬೆಳಕು ಅನ್ನೋದು ಪ್ರಜ್ವಲಿಸೋದಕ್ಕೆ ಕಾರಣಕರ್ತರಾಗುತ್ತೆ. ಅದಕ್ಕೋಸ್ಕರ ನೀವು ಹುಣ್ಣಿಮೆಯ ದಿನದಿಂದ ನೀವು ಪ್ರಾರಂಭ ಮಾಡೋ ಅಂದರೆ ಅಮಾವಾಸ್ಯೆ ಕಳೆದು ಹುಣ್ಣಿಮೆ ಪ್ರಾರಂಭ ಆಗಿರುತ್ತೆ. ಅಂಥ ದಿನದಲ್ಲಿ ನೀವು ಏನು ಮಾಡಬೇಕು ಅಂತ ಮೊದಲೇ ಸಿದ್ಧತೆ ಮಾಡಿಕೊಳ್ಳಿ ಅನ್ನೋ ಉದ್ದೇಶದಿಂದ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ನೀವು ಏನು ಮಾಡಬೇಕು ಅಂದರೆ, ರಾಯರಿಗೋಸ್ಕರ ನಾನು ಇಂತಿಷ್ಟು ಸಂಕಲ್ಪ ಪೂರ್ವಕವಾಗಿ ಇಷ್ಟು ಅಕ್ಷರ ಮಂತ್ರನ ಬರೀತೀನಿ ಅಂದರೆ 108 ಸರಿ ಇರ್ಬೋದು, 1008 ಇರ್ಬೋದು, ಅಥವಾ ಲಕ್ಷ ಇರ್ಬೋದು. ನೀವು ಎಷ್ಟು ಬರೀತೀರಿ ಅನ್ನೋದು ಅದರ ಆಧಾರದ ಮೇಲೆ ನೀವು ಒಂದು ಬುಕ್ಕನ್ನು ನೀವು ತಗೊಬೇಕಾಗುತ್ತೆ. ಆ ಬುಕ್ಕು ನಿಮಗೆ ವಿಶೇಷವಾಗಿ ಬಿಳಿ ಹಾಳೆಯಲ್ಲಿರೋವಂಥದ್ದನ್ನು ನೀವು ತಗೊಬೋದು. ಇಲ್ಲ ಕೆಲವೊಬ್ರಿಗೆ ಏನಾಗುತ್ತೆ ಅಂದರೆ ಬಿಳಿ ಹಾಳೆ ಮೇಲೆ ನಮಗೆ ಬರೆಯೋದಕ್ಕೆ ಕಷ್ಟ ಆಗುತ್ತೆ ಅಂದರೆ ರೂಲ್ ಬುಕ್ಕಲ್ಲೇ ಅಂದರೆ ಗೀಟುಗಳು ಗೆರೆಗಳಿರೋಂಥ ಬುಕ್ಕುಗಳನ್ನೇ ನೀವು ತಗೊಂಡು ಅಲ್ಲಿ ನೀವು ರಾಯರಿಗೆ ಅಂತಲೇ ನಾನು ವಿಶೇಷವಾಗಿ ರಾಯರ ಅಷ್ಟಾಕ್ಷರ ಮಂತ್ರನ ಬರೆಯೋದಕ್ಕೆ ನಾನು ಈ ಬುಕ್ಕನ್ನು ತಗೊತಾ ಇದ್ದೀನಿ. ಈ ಬುಕ್ಕಲ್ಲಿ ನಾನು ನನ್ನ ಇಷ್ಟಾರ್ಥಗಳು ಅಥವಾ ನನ್ನ ಕಷ್ಟ ಸುಖಗಳನ್ನು ನಾನು ಹೇಳುತ್ತಾ ಅಥವಾ ನಾನು ಪ್ರಾರ್ಥನೆ ಮಾಡುತ್ತಾ ರಾಯರ ಸೇವೆನ ನಾನು ಸಂಪೂರ್ಣವಾಗಿ ಮಾಡೋವಂಥದ್ದನ್ನು ತೊಡಗಿಸ್ಕೊಂತೀನಿ ಅಂತ ಹೇಳಿ ನೀವು ಆ ರಾಯರಿಗೆ ಅಂತಲೇ ನೀವು ಒಂದು ಬುಕ್ಕನ್ನು ನೀವು ತೊಗೊಂಬರ್ಬೇಕಾಗುತ್ತೆ. ಆ ಬುಕ್ಕನ್ನು ನೀವು ತಂದಾದಮೇಲೆ ಅದನ್ನು ನೀವು ಮೊದಲಿಗೆ ನೀವು ಆ ಬುಕ್ಕನ್ನು ನೀಟಾಗಿ ಒಂದು ಬಟ್ಟೆಯಲ್ಲಿ ನೀವು ಅದನ್ನೆಲ್ಲ ಸಿಲ್ಟಿ ಅದರ ಮೇಲೆ ಫಸ್ಟ್ ಹಾಳೆ ಇರುತ್ತಲ್ಲ ಅದರ ಮೇಲೆ ನೀವು ಒಂದು ಸ್ವಲ್ಪ ಗಂಧ ಮತ್ತು ಶ್ರೀಗಂಧನ ನೀವು ಬೆರೆಸ್ಕೊಂಡು ಅದನ್ನು ನೀವು ಕಲಿಸ್ಕೊಂಡು ಅದರ ಮೇಲೆ ನೀವು ಓಂಕಾರ, ಶ್ರೀಕಾರ ಮತ್ತು ಸ್ವಸ್ತಿಕಗಳನ್ನು ಬಿಡಿಸಿ ಆ ಓಂ ಗಂ ಗಣಪತೆ ನಮಃ ಅಂತ ನೀವು ಬರೆದುಬಿಟ್ಟು ನಿಮ್ಮ ಕುಲದೇವರ ಹೆಸರನ್ನ ನೀವು ಅದನ್ನು ನೀವು ಬರೆದು ನಿಮ್ಮ ಇಷ್ಟ ದೈವದ ಹೆಸರನ್ನು ನೀವು ಬರೆದುಬಿಟ್ಟು ಅದನ್ನು ನೀವು ಪ್ರಾರ್ಥನೆ ಮಾಡಿಕೊಂಡು ಅದರ ಮೇಲೆ ಒಂದು ಹೂವು, ಎರಡು ಮಂತ್ರಾಕ್ಷತೆನ ನೀವು ಇಟ್ಟು ನೀವು ಪ್ರಾರ್ಥನೆ ಮಾಡ್ಕೊಬೇಕು. ಅದರಲ್ಲೂ ವಿಶೇಷವಾಗಿ ನೀವು ಬರೆಯೋದಕ್ಕೆ ಯಾವ ಜಾಗನ ನೀವು ಸೂಕ್ತ ಮಾಡ್ಕೊಬೇಕು ಅಂದರೆ ವಿಶೇಷವಾಗಿ ರಾಯರ ಎದುರಿಗೆ ನೀವು ಇವಾಗ ಯಾವುದೋ ಒಂದು ರೀತಿಲಿ ಪೂಜೆ ಮಾಡೋದಕ್ಕೆ ನಿಮ್ಮ ಮನೆಯಲ್ಲಿ ಯಾವ ರೀತಿ ಅನುಕೂಲ ಇದೆಯೋ ಆ ರೀತಿ ನೀವು ಸಿದ್ಧತೆನ ನೀವು ಖಂಡಿತವಾಗ್ಲೂ ಮಾಡ್ಕೊಂಡಿರ್ತೀರಾ. ಇಲ್ಲ ಫೋಟೋ ಇಟ್ಟು ಅಲಂಕಾರ ಮಾಡಿ ಪ್ರತಿದಿನ ತುಪ್ಪದ ದೀಪ ಹಚ್ಚುತ್ತಾ ಇರುತ್ತೀರಾ. ಅಂಥ ಕಡೆ ನೀವು ಒಂದು ವಿಶೇಷವಾಗಿ ಒಂದು ಜಾಗದ ವ್ಯವಸ್ಥೆ ನೀವು ಮಾಡ್ಕೊಂಡಿರ್ತೀರಾ. ಅದರ ಎದುರಿಗೆ ಅಂದರೆ ನೀವು ಪೂಜೆ ಮಾಡಿರೋಂಥ ರಾಯರ ಎದುರಿಗೆ ಅಕಸ್ಮಾತು ದೇವರ ಮುಂದೆ ನಿಮಗೆ ಜಾಗ ಇಲ್ಲ ಅಂದರೆ ದೇವರು ಕಾಣಿಸೋ ರೀತಿ ನಿಮ್ಮ ಮನೆಯಲ್ಲಿ ಅಲ್ಲಿ ಸ್ವಲ್ಪ ನೀವು ಜಾಗನ ಮಾಡಿಕೊಂಡು ಅದರ ಮೇಲೆ ಒಂದು ಚಾಪೆನ ಹಾಸ್ಕೊಂಡು ಅದರ ಮೇಲೆ ನೀವು ಒಂದು ಮಣೆನ ಹಾಕ್ಕೊಂಡು ನೀವು ವಿಶೇಷವಾಗಿ ರಾಯರಿಗೆ ಅಂತಲೇ ನೀವು ಇದನ್ನು ಬರೆಯೋಂಥದ್ದನ್ನು ನೀವು ಮಾಡಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ನೆಲದಲ್ಲಿ ಇಟ್ಕೊಂಡು ಅಥವಾ ನೀವು ಯಾವುದೋ ಜ್ಞಾನದಲ್ಲಿ ಇಟ್ಕೊಂಡು ನೀವು ಅಷ್ಟಾಕ್ಷರ ಮಂತ್ರನ ಬರೆದ್ರೆ ಅದು ನಿಮಗೆ ಪುಣ್ಯ ಲಭಿಸೋದಿಲ್ಲ. ನೀವು ಬರೆಯುವಾಗ ಯಾವಾಗಲೂ ಅಷ್ಟೇನೆ, ಅಥವಾ ನೀವು ಬರೆದಿದ್ದಂಥ ಒಂದು ಬುಕ್ಕನ್ನು ನೀವು ಒಂದು ಮಣೆಯ ಮೇಲೆ ಒಂದು ಆರೆಂಜ್ ಕಲರ್ ಅಂದರೆ ಕಿತ್ತಳೆ ಬಣ್ಣದ ಇರೋ ಅಂಥದ್ದು ಒಂದು ಬ್ಲೌಸ್ ಪೀಸ್ ಇರ್ಬೋದು ಅಥವಾ ಒಂದು ಪಂಚೆ ಶಲ್ಯ ಇರ್ಬೋದು, ಅದರ ಮೇಲೆ ನೀವು ಆ ಬುಕ್ಕನ್ನು ಬರೆಯೋ ಅಂಥದ್ದನ್ನು, ಬುಕ್ಕನ್ನು ನೀವು ಇಡೋ ಅಂಥದ್ದನ್ನು ಮಾಡಬೇಕು. ನೀವು ಬರೆಯುವಾಗ ಯಾವಾಗಲೂ ಅಷ್ಟೇನೆ ಒಂದು ಕೆಂಪು ಬಣ್ಣದ ಪೆನ್ನನ್ನು ನೀವು ತಗೊಂಡು ಅದರ ಮೇಲೆ ಅಥವಾ ಆರೆಂಜ್ ಕಲರ್ ಅಂದರೆ ಕೆಂಪು ಬಣ್ಣದಿಂದ ಬರೆದ್ರೆ ತುಂಬಾ ಉತ್ತಮ. ಆ ಕೆಂಪು ರೆಡ್ ಕಲರ್ ಪೆನ್ನನ್ನು ನೀವು ತಗೊಂಡು ಆ ಪೆನ್ನಿಗೆ ನೀವು ರೇಷ್ಮೆ ದಾರದಿಂದ ಬರ್ತಾ ಇರೋ ಅಂಥದ್ದು ಒಂದು ದಾರ ಇರುತ್ತೆ, ಆ ದಾರದ ರಕ್ಷೆ ಇರುತ್ತೆ. ಆ ರಕ್ಷೆನ ನೀವು ಪೆನ್ನಿಗೆ ನೀವು ಕಟ್ಕೊಬೋದು. ಅದನ್ನು ನೀವು ಕಟ್ಟಿ ಅದ್ರ ಸಮೇತ ನೀವು ವಿಶೇಷವಾಗಿ ಆ ಬುಕ್ಕಲ್ಲಿ ನೀವು ಇಟ್ಟು ಬರೆಯೋಂಥದ್ದನ್ನು ನೀವು ಮಾಡ್ಬೋದು. ಅದರಲ್ಲೂ ವಿಶೇಷವಾಗಿ ಯಾವಾಗಲೂ ಅಷ್ಟೇ ನೆಲದ ಮೇಲೆ ಎಲ್ಲ ಓಡಾಡೋಂಥ ಜಾಗಗಳಲ್ಲಿ ಆ ಬುಕ್ಕನ್ನು ನೀವು ಇಟ್ಕೊಂಡು ಬರೆಯೋಂಥದ್ದನ್ನು ನೀವು ಮಾಡೋಕ್ಕೆ ಹೋಗ್ಬೇಡಿ. ಆಮೇಲೆ ಎಂಜಲುಗೈಗಳಲ್ಲಿ ಬಾಯಿಗೆ ಪೆನ್ನನ್ನು ಇಟ್ಕೊಂಡು ಬರೆಯೋಂಥದ್ದನ್ನು ಖಂಡಿತವಾಗ್ಲೂ ಮಾಡಬೇಡಿ. ಯಾವುದೇ ಒಂದು ನಾಮಲೇಖನ ಬುಕ್ಕನ್ನು ನೀವು ಬರೆಯೋಂಥದ್ದು ಕಾಮಧೇನು ಕ್ಷೇತ್ರದಿಂದ ತಂದಿರೋ ಅಂಥದ್ದು ಇರ್ಬೋದು ಅಥವಾ ಬೇರೆ ಯಾವುದೋ ಒಂದು ನಾಮಲೇಖನದ ಬುಕ್ಕುಗಳಲ್ಲಿ ನೀವು ನಾಮಲೇಖನ ಬರೆಯುವಾಗ ಅಂದರೆ ರಾಯರ ಅಷ್ಟಾಕ್ಷರ ಮಂತ್ರಗಳನ್ನು ನೀವು ಬರೆಯುವಾಗ ಯಾವಾಗಲೂ ಶ್ರದ್ಧಾ ಭಕ್ತಿಯಿಂದ ನೀವು ಬರಿಬೇಕಾಗುತ್ತೆ. ಕೆಂಪು ಇಂಕಿನಿಂದ ನೀವು ಬರಿಬೇಕಾಗುತ್ತೆ. ಅದಾದಮೇಲೆ ನೀವು ಏನು ಮಾಡಬೇಕು ಅಂದರೆ ವಿಶೇಷವಾಗಿ ನೀವು ಒಂದೇ ಸಾರಿ ಬರೀಲಿ, ಒಂದು 10 ಸಾರಿ ಬರೀರಿ, ಆದರೆ ರಾಯರನ್ನು ನೋಡಿಕೊಂಡೇ ಬರೀರಿ. ಯಾವಾಗ್ಲೂ ಅಷ್ಟೇ ನಿಮಗೆ ನೀವು ಬರಿತಾ ಇರೋದು ರಾಯರಿಗೆ ಕಾಣಿಸೋ ರೀತಿ, ನಿಮ್ಮ ಕಷ್ಟಗಳು ಅವರಿಗೆ ತಿಳಿಸೋ ರೀತಿ ನೋಡಿಕೊಂಡು ನೀವು ಅದನ್ನು ಬರೆದು ಅದಾದಮೇಲೆ ಅದನ್ನು ಮಡಿಸಿ ನೀವು ರಾಯರ ಮುಂದೆ ಯಾವುದಾದ್ರೂ ಒಂದು ಮಣೆನ ಹಾಕಿ ಆ ಮಣೆಯ ಮೇಲೆ ಅದನ್ನು ನೀವು ಇಡಬೇಕಾಗುತ್ತೆ. ಅದನ್ನು ನೀವು ಬರೆದ ನಂತರ ನೀವು ಪ್ರತಿದಿನವೂ ನೀವು ಸಂಕಲ್ಪ ಮಾಡ್ಕೊಬೇಕಾಗುತ್ತೆ. ಯಾವ ರೀತಿ ಅಂತಂದರೆ ನೋಡಿ, ನೀವು ಯಾವ ಉದ್ದೇಶಕ್ಕೆ ನೀವು ಬರಿತಾ ಇದ್ದೀರಾ ಅನ್ನೋದು ನೀವು ಸಂಕಲ್ಪ ಮಾಡಿಕೊಂಡು ಬರೀಬೇಕಾಗುತ್ತೆ. ಅಂದರೆ ನೀವು ಸೇವೆ ಮಾಡುವವರ ಹೆಸರು, ಅಂದರೆ ನೀವು ಯಾರು ಸೇವೆ ಮಾಡ್ತಾ ಇದ್ದೀರಾ ಅನ್ನೋದನ್ನ ನೀವು ಹೆಸರನ್ನ ಹೇಳ್ಕೊಬೇಕಾಗುತ್ತೆ. ಅಂದರೆ ನೀವಾಗ ನೀವೇ ಬರಿತಾ ಇದ್ದೀರಾ ಅಂದರೆ ನಿಮ್ಮ ಹೆಸರನ್ನ ಹೇಳ್ಕೊಂಡು, ನಿಮ್ಮ ಗೋತ್ರನ ಹೇಳ್ಕೊಂಡು, ನಿಮ್ಮ ರಾಶಿ ನಕ್ಷತ್ರನ ಹೇಳ್ಕೊಂಡು ನೀವು ಸಂಕಲ್ಪ ಮಾಡಿಕೊಂಡು ನೀವು ನಾಮಲೇಖನನ ನೀವು ಬರೆಯೋಂಥದ್ದನ್ನು ನೀವು ಪ್ರಾರಂಭ ಮಾಡಬೇಕಾಗತ್ತೆ. ಆಮೇಲೆ ನಿಮ್ಮ ನಕ್ಷತ್ರ ಯಾವುದು ಅಂತ ನಿಮಗೆ ಗೊತ್ತೇ ಇರುತ್ತೆ, ಆ ನಕ್ಷತ್ರನ ಹೇಳ್ಕೊಬೇಕು, ಮತ್ತು ರಾಶಿನ ಹೇಳ್ಕೊಬೇಕು, ಮತ್ತು ಗೋತ್ರನೂ ಸಹ ಹೇಳ್ಕೊಬೇಕು. ಮತ್ತು ನೀವು ಏನು ಮಾಡಬೇಕು ಅಂದರೆ ನಿಮ್ಮ ಪ್ರಾರ್ಥನೆ, ಯಾವ ಪ್ರಾರ್ಥನೆಗಾಗಿ ನೀವು ಸುಮಾರು ಪ್ರಾರ್ಥನೆಗಳನ್ನು ಇಂಥ ಸಮಯದಲ್ಲಿ ಕೇಳ್ಕೊಬಾರ್ದು. ನಿಮಗೆ ಯಾವುದು ಮುಖ್ಯವಾಗಿ ಒಂದೇ ಒಂದು ಆಸೆ ಇರುತ್ತೆ, ಆ ಆಸೆಗಳಲ್ಲಿ ಕೊನೆ ಪಕ್ಷ ಅಂದರೆ ಒಂದು ಆಸೆನ ಕೇಳ್ಕೊಬೋದು. ನಮಗೆ ಇಷ್ಟು ದಿನದಲ್ಲಿ ಈಗ ಒಂದೇ ಒಂದು ಆಸೆ ಅಂತ ಅಂದರೆ ನೀವು ಒಂದು ದಿನದ ಸೇವೆನ ನೀವು ನಾಮಲೇಖನನ ಬರೀತೀರಾ ಅಂದ್ಕೊಳ್ಳಿ. ಈಗ 108 ಸಾರಿ ನೀವು ನಾಮಲೇಖನನ ನೀವು ಅಂದರೆ ಅಷ್ಟಾಕ್ಷರ ಮಂತ್ರನ ಬರೀತೀರಿ ಅಂದಾಗ ಆ ಒಂದು ದಿನದ ಸೇವೆಗೆ ನೀವು ಒಂದು ಆಸೆನ ನಮಗಿದು ಆಗಲೇಬೇಕು ನನಗೆ ಅಂತ ಕೇಳ್ಕೊಳ್ಳೋದ್ರಿಂದ ಬೇಗ ನೆರವೇರುತ್ತೆ. ನೀವು ಎಷ್ಟೋ ಆಸೆಗಳು, ಒಂದು 10 ಆಸೆಗಳನ್ನೆಲ್ಲ ನೀವು ಹೇಳ್ಕೊಂಡಾಗ ನಿಧಾನ ಆಗುತ್ತೆ. ನಿಮ್ಮ ಒಂದೊಂದು ಆಸೆಗಳು ನೆರವೇರಿದ ನಂತರ ಒಂದೊಂದು ಸೇವೆನ ನೀವು ಮಾಡೋ ಅಂಥದ್ದನ್ನು ಅಭ್ಯಾಸ ರೂಢಿಸ್ಕೊಳ್ಳಿ. ಈಗ ನಿಮಗೆ ಮುಖ್ಯವಾಗಿ ಯಾವುದು ಬೇಕೋ, ನಿಮಗೆ ಒಂದು ಒಳ್ಳೆ ಜಾಬ್ ಸಿಗಬೇಕು, ಅದಕ್ಕೋಸ್ಕರ ನಾನು ಈ 7 ದಿನಗಳ ರಾಯರ ವರ್ಧಂತಿ ಮಹೋತ್ಸವದ ಸಪ್ತೋತ್ಸವ ದಿನಗಳಲ್ಲಿ 7 ದಿನದಲ್ಲಿ ನಾನು ಈ ಸೇವೆ ಮಾಡ್ತೀನಿ. ಮಾಡಿದ ತಕ್ಷಣವೇ ಫಲನ ನಿರೀಕ್ಷಿಸಬೇಡಿ ಅಂತ ನೀವು ಮಾಡಿದಂಥ ಸೇವೆಗೆ ನೀವು ಸ್ವಲ್ಪ ರಾಯರಿಗೆ ನೀವು ಸಮಯನ ಕೊಡಿ. ನನಗೆ ಇಂತಿಷ್ಟೇ ದಿನ ಮಾಡಿಕೊಡಿ ಅಂತ ಯಾವತ್ತೂ ರಾಯರ ಹತ್ರ ಡಿಮ್ಯಾಂಡ್ ಮಾಡಬೇಡಿ. ನಾನು ಈ ಸೇವೆನ ಮಾಡ್ತಾ ಇದ್ದೀನಿ, ಈ ಸೇವೆಯಿಂದ ನಾನು ಅಂದ್ಕೊಂಡಿರೋಂಥ ಕೆಲಸ ಸಿದ್ಧಿ ಆಗಲಿ, ಇಷ್ಟಾರ್ಥ ಸಿದ್ಧಿ ಆಗಲಿ ಅಂತ ನೀವು ಸಂಕಲ್ಪ ಮಾಡಿಕೊಂಡು ಬರೆದು ಅದನ್ನು ನೀವು ಬರೆಯೋಂಥ ಅಭ್ಯಾಸನ ಮಾಡಿ. ಬರೆದಿದ್ದ ನಂತರ ನೀವು ಎಷ್ಟು ಬರೀತೀರ ಅನ್ನೋದನ್ನ ನೀವು ಆ ಸಂಕಲ್ಪ ಮಾಡ್ಕೊಂಡಿರ್ತೀರೋ ಅಷ್ಟು ಬರೆದಾದ ನಂತರ ನೀವು ಯಾವುದಾದ್ರೂ ಒಂದು ನದಿಗಳಿಗೆ ನೀವು ಅದನ್ನು ಬಿಡ್ಬೋದು. ಇಲ್ಲ ಅಂದರೆ ಮಂತ್ರಾಲಯದಲ್ಲಿ ನೀವು ತುಂಗಾಭದ್ರ ನದಿಗೆ ನೀವು ಆ ಬರೆದಿರೋಂಥ ಬುಕ್ಕನ್ನು ನೀವು ತಗೊಂಡೋಗಿ ಒಂದು ಕೆಂಪು ಬಟ್ಟೆಯಲ್ಲಿ ನೀವು ಅದನ್ನು ಸುತ್ತಿ ಅದಕ್ಕೆ ಮಂತ್ರಾಕ್ಷತೆ ಸ್ವಲ್ಪ ಹೂವನ್ನ ಹಾಕಿ ನೀವು ಖಂಡಿತವಾಗ್ಲೂ ಗಂಗಾ ನದಿಲಿ ನೀವು ಅದನ್ನು ಹರಿಬಿಡ್ಬೋದು. ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿ ಆಗುತ್ತೆ. ಅಕಸ್ಮಾತ್ ನೀವು ಒಂದು ದಿನದ ಸೇವೆ ಮಾಡಬೇಕು ಅಂದರೆ ಈ ಸಪ್ತೋತ್ಸವ ದಿನಗಳಲ್ಲಿ ನಾನು ಹೇಳ್ಕೊಟ್ಟಿರೋ ಅಂಥದ್ದು ಒಂದು ದಿನದ ಸೇವೆ, ಒಂದೇ ಒಂದು ಆಸೆ ನಿಮಗೆ ಪರಿಪೂರ್ಣವಾಗಿ ನನಗಿದು ಬೇಕೇ ಬೇಕು, ನನಗಿದು ಆಗಲೇಬೇಕು ಅಂತ ಆಸೆ ಪಡೋ ಅಂಥವ್ರು ನೀವೇನು ಮಾಡ್ಬೋದು ಅಂದರೆ ಒಂದು ಬಿಳಿಯ ಹಾಳೆನ ನೀವು ತಗೊಂಡು ಆ ಬಿಳಿಯ ಹಾಳೆಯ ಮೇಲೆ ನೀವು 108 ಸರಿ ಶ್ರೀರಾಘವೇಂದ್ರಾಯ ನಮಃ, ಶ್ರೀರಾಘವೇಂದ್ರಾಯ ನಮಃ, ಶ್ರೀರಾಘವೇಂದ್ರಾಯ ನಮಃ, ಶ್ರೀರಾಘವೇಂದ್ರಾಯ ನಮಃ ಅಂತ ನೀವು ಅದನ್ನು ನೀವು ಬರೆದು ವಿಶೇಷವಾಗಿ ಅದಕ್ಕೆ ನೀವು ಸ್ವಲ್ಪ ಗಂಧನ ಇಟ್ಟು ಅದಕ್ಕೆ ನೀವು ಸ್ವಲ್ಪ ಮಂತ್ರಾಕ್ಷತೆನ ಹಾಕಿ ಒಂದು ಹೂವನ್ನ ಇಟ್ಟು ನಿಮ್ಮ ಮನಸ್ಸಲ್ಲಿ ನೀವು ಸಂಕಲ್ಪ ಮಾಡಿಕೊಂಡು ನನಗೆ ಈ ಆಸೆ ನೆರವೇರಲಿ ಅಂತ ಹೇಳಿ ಅದನ್ನು ನೀವು ಒಂದು ಹಳದಿ ದಾರದಿಂದ ಅದನ್ನು ನೀವು ಕಟ್ಟಿ, ಅಂದರೆ ಅದನ್ನು ಫೋಲ್ಡ್ ಮಾಡಿ ಅದನ್ನು ನೀವು ಯಾವುದಾದರೂ ರಾಯರ ಮಠಗಳಿಗೆ, ಅಂದರೆ ನೀವು ಇವಾಗ ಸಪ್ತೋತ್ಸವ ವರ್ಧಂತಿ ಮಹೋತ್ಸವದ ಮಠಗಳಿಗೆ ಹೋಗ್ತಿರಲ್ಲ, ಆ ಮಠಗಳಿಗೆ ಹೋದಂತಹ ಸಮಯದಲ್ಲಿ ನೀವು ಆ ಉಂಡೆಗೆ ನೀವು ಅದನ್ನು ಹಾಕಿದಾಗ ರಾಯರಿಗೆ ನೀವು ಒಂದು ದಿನದ ಅಷ್ಟಾಕ್ಷರ ಮಂತ್ರದ ಸೇವೆನ ಮಾಡಿದ್ದೀರಾ ಅನ್ನೋದು ಅದು ರಾಯರಿಗೆ ಗೊತ್ತಾಗುತ್ತೆ. ಅದನ್ನು ನೀವು ಮಾಡ್ಕೊಬೋದು. ಅಕಸ್ಮಾತು ನೀವು ರಾಯರ ಮಠಕ್ಕೆ ಬರೆದಿದ್ದೀನಿ, ರಾಯರ ಮಠಕ್ಕೆ ನಾನು ತಗೊಂಡೋಗಿ ಕೊಡೋಕ್ಕಾಗಲ್ಲ ಅಂತ ಅನ್ನೋರು ನಿಮ್ಮ ಮನೆಯ ಸುತ್ತಮುತ್ತ ಇರುವಂಥ ಯಾವುದಾದರೂ ಕಲ್ಯಾಣಿ ಇರ್ಬೋದು, ನದಿಗಳಿರ್ಬೋದು, ಕೆರೆಗಳಿರ್ಬೋದು, ಸಮುದ್ರಗಳಿರ್ಬೋದು, ಅಲ್ಲಿ ನೀವು ಅದನ್ನು ನೀರಿಗೆ ಬಿಡ್ಬೋದು, ಅಂದರೆ ವಿಸರ್ಜನೆ ಮಾಡ್ಬೋದು. ಈ ರೀತಿಯ ಸೇವೆನೂ ನೀವು ಮಾಡ್ಬೋದು. ನೋಡಿ, ನಾಮಲೇಖನ ಅನ್ನೋದು ಯಾವಾಗಲೂ ಅಷ್ಟೇನೇನೆ ನಮಗೆ ರಾಯರಿಗೆ ಹತ್ತಿರ ಆಗೋದಕ್ಕೆ ಒಂದು ಅದ್ಭುತವಾದ ಸೇವೆ ಆಗಿರುತ್ತೆ. ನಿಮಗೆ ಅನುಕೂಲವಿದ್ದರೆ ದುಡ್ಡು ಕೊಟ್ಟು ಕೊಂಡ್ಕೊಂಡು ಮಾಡೋ ಅಂಥ ಶಕ್ತಿಗಳಿದ್ದರೆ ಖಂಡಿತವಾಗ್ಲೂ ನೀವು ಲಕ್ಷ ಸರಿ ಖಂಡಿತವಾಗ್ಲೂ ನಾಮಲೇಖನನ ಬರೀರಿ. ನೋಡಿ, ಅವರವರ ಸೇವೆ ಅವರವ್ರಿಗೆ ಅನುಕೂಲಕ್ಕೆ ತಕ್ಕಂತೆ ಮಾಡ್ತಾರೆ. ನಾನು ಇದನ್ನೇ ಮಾಡಿ ಅದನ್ನೇ ಮಾಡಿ ಅಂತ ಹೇಳೋದಕ್ಕೆ ನನಗೆ ಖಂಡಿತವಾಗ್ಲೂ ಆಗೋದಿಲ್ಲ. ನನಗೆ ಪರ್ಯಾಯವಾಗಿ ಅಂದರೆ ನನಗೆ ಒಬ್ಬರು ಮಠಾಧೀಶರು ಹೇಳಿದ್ರು ಏನಂತಂದರೆ, ಅಕಸ್ಮಾತ್ ನಿಮಗೆ ಬುಕ್ಕುಗಳಲ್ಲಿ ಬರೆಯೋಕ್ಕಾಗಿಲ್ಲ ಅಂದರೆ ಅವಾಗಿನ ಕಾಲದಲ್ಲಿ ಯಾವಾಗ ನಮ್ಮ ಪೂರ್ವಿಕರ ಕಾಲದಲ್ಲಿ ಯಾವುದೇ ಅಷ್ಟಾಕ್ಷರ ಅಂದರೆ ಅಷ್ಟಾಕ್ಷರ ಮಂತ್ರಗಳನ್ನು ಬರೆಯೋದಕ್ಕೆ ಯಾವುದೇ ಬುಕ್ಕಿನ ವ್ಯವಸ್ಥೆ ಇರಲಿಲ್ಲ. ಅಂದರೆ ಈಗ ಬರ್ತಾ ಇದೆಯಲ್ಲ ನಾಮಲೇಖನಕ್ಕೆ ಅಂತಲೇ ಬುಕ್ಕುಗಳು ಇರ್ತಾ ಇರಲಿಲ್ಲ. ಆ ಸಮಯದಲ್ಲಿ ಆ ಪೂರ್ವಿಕರು ಇದೇ ಥರನೇ ಒಂದು ಬುಕ್ಕುಗಳನ್ನು ತಂದು ಅದರಲ್ಲಿ ಬರೆದು ಅದನ್ನು ಅವರು ನದಿಗೆ ವಿಸರ್ಜನೆ ಮಾಡ್ತಾ ಇದ್ರಂತೆ. ಅದನ್ನು ನನಗೆ ಹೇಳ್ಕೊಟ್ಟಿದ್ದಾರೆ, ನಾನು ಅದನ್ನು ನಿಮಗೆ ಹೇಳ್ಕೊಡ್ತಿದ್ದೀನಿ. ಒಂದು ದಿನದ ಸೇವೆನ ನೀವು ಮಾಡಿದ್ರೂ ಕೂಡ ರಾಯರು ನಿಮ್ಮ ಸೇವೆನ ಮೆಚ್ಚಿಕೊಳ್ತಾರೆ. ಈ ದಿನ ನೀವು ನಾನು ಹೇಳ್ತಾ ಇರೋದನ್ನು ನಿಮಗೆ ಇಷ್ಟ ಇದ್ದರೆ, ನಿಮಗೆ ಬೇಕು ಅನಿಸಿದ್ರೆ ಈ ಸಪ್ತೋತ್ಸವ ದಿನಗಳಲ್ಲಿ ನೀವು ಮಾಡ್ಬೋದು. ಅಕಸ್ಮಾತ್ ನೀವು 7 ದಿನಗಳ ಕಾಲ ನೀವು ಮಾಡ್ತೀನಿ ಅನ್ನೋರು, 1008 ಸಾರಿ ನಾನು ಬರಿತೀನಿ ಅಂತ ಅನ್ನೋರು, ನೀವು 10 ಹಾಳೆಯಲ್ಲಿ ಬರೆದಾಗ ಜಾಸ್ತಿ ಆಗುತ್ತೆ. ಅದನ್ನು ನೀವು ಏನು ಮಾಡ್ಬೋದು ಅಂದರೆ, ಒಂದು ಚಿಕ್ಕ ಪುಸ್ತಕದಲ್ಲಿ ನೀವು ಬರೆದಾದಾಗ ಅದನ್ನು ನೀವು ನದಿಗೆ ವಿಸರ್ಜಿಸಿ. ಯಾಕಂದರೆ ನೀವೇ ಯೋಚನೆ ಮಾಡಿ, 1000 ಸರಿ ಬರೆದಿರೋ ಅಂಥದ್ದನ್ನು ನೀವು ಒಂದು ಹಾಳೆಯಲ್ಲಿ ನೀವು ಅಷ್ಟನ್ನು ಬರೆದು ನೀವು ಉಂಡೆಗಳಿಗೆ ತುಂಬಿಸಿದಾಗ ಅಲ್ಲಿರೋಂಥ ಮಠಾಧಿಪತಿಗಳು ನಿಮ್ಮನ್ನು ಬೈಬಹುದು. ಯಾಕಂದರೆ ಏನು ಇಷ್ಟೆಲ್ಲ ತಂದು ತುಂಬಿಸ್ತಾ ಇದ್ದೀರಾ ಅಂತ ನಿಮಗೆ ಬೇಜಾರಾಗೋಂಥದ್ದು ಮಾಡ್ತಾರೆ. ಆಗ ನೀವು ಮಾಡಿದಂಥ ಸೇವೆಗೆ ನೀವು ಕೊರಗುವಂಥದ್ದು ಖಂಡಿತವಾಗ್ಲೂ ಆಗೋದು ಬೇಡ. ನಿಮಗೆ ಅಂಥ ಸೇವೆ ಮಾಡಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಅನಿಸಿದ್ರೆ ಲಕ್ಷ ಸರಿ ಕೂಡ ಬರಿಬೋದು, ಕೋಟಿ ಸರಿ ಸರಿ ನೀವು ಬರಿಬೋದು. ಅದನ್ನು ನೀವು ಒಂದು ಬುಕ್ಕಲ್ಲಿ ಬರೆದು ಅದನ್ನು ನೀವು ಶಾಸ್ತ್ರಬದ್ಧವಾಗಿ ನೀವು ಹೋಗಿ ಗಂಗಾ ಮಾತೆಗೆ ಅರ್ಪಣೆ ಮಾಡುವಾಗ ಆ ಬುಕ್ಕಿನ ಮೇಲೆ ಗಂಗಾ ನದಿಗೆ ನೀವು ತುಂಗಾಭದ್ರೆಗೆ ಅಥವಾ ಯಾವುದೇ ಒಂದು ನದಿಗೆ ನೀವು ಆ ಬುಕ್ಕನ್ನು ಬಿಡುವಾಗ ಅದರ ಮೇಲೆ ಒಂದು ಬಟ್ಟೆಯಲ್ಲಿ ನೀವು ಫೋಲ್ಡ್ ಮಾಡಿ ಅದರ ಮೇಲೆ ಸ್ವಲ್ಪ ಅರಿಶಿಣ, ಕುಂಕುಮ, ಹೂಗಳು, ಒಂದು ಸ್ವಲ್ಪ ತಾಂಬೂಲನ ಇಟ್ಟು 2 ಬಾಳೆಹಣ್ಣನ್ನ ಇಟ್ಟು ಶಾಸ್ತ್ರಬದ್ಧವಾಗಿ ಸಂಕಲ್ಪ ಪೂರ್ವಕವಾಗಿ ನೀವು ಅದನ್ನು ತೇಲಿ ಬಿಟ್ಟಾಗ ಅದು ನಿಮಗೆ ಸಿದ್ಧಿ ಆಗುತ್ತೆ. ಈ ರೀತಿ ನೀವು ಮಾಡ್ಬೋದು. ಅದನ್ನು ನೀವು ಚಿಕ್ಕ ಬುಕ್ಕು ತಗೊಳ್ಳಿ. 1008 ಸರಿ ಬರೀಬೇಕು ಅನ್ನುವಾಗ ಚಿಕ್ಕ ಬುಕ್ಕುಗಳಲ್ಲಿ ಬರೆದು ಅದನ್ನು ನದಿಗೆ ವಿಸರ್ಜಿಸ್ಬೋದು. ಇಲ್ಲ ಒಂದು ದಿನದ ಸೇವೆ ಮಾಡುವಂಥವ್ರು ನಾನು ಹೇಳಿದಂಥ ಹಾಳೆಯಲ್ಲಿ ಬರೆದು ಅದಕ್ಕೆ ನೀವು ದಾರನ ಕಟ್ಟಿ ನಿಮ್ಮ ನಕ್ಷತ್ರ, ಗೋತ್ರ, ನೀವು ಯಾವ ಇಷ್ಟಾರ್ಥಕ್ಕೆ ನೀವು ಇದನ್ನು ಬರೆದಿದ್ದೀರಾ ಅನ್ನೋದು ನಿಮ್ಮ ಮನಸ್ಸಲ್ಲಿ ನೀವು ಸಂಕಲ್ಪ ಮಾಡಿಕೊಂಡು ಅದನ್ನು ನೀವು ಅಲ್ಲಿ ಉಂಡೆಗೆ ಹಾಕೋವಂಥ ಪ್ರಯತ್ನನ ನೀವು ಮಾಡ್ಬೋದು ಸ್ನೇಹಿತರೆ. ನನಗೆ ಗೊತ್ತಿರೋ ರೀತಿ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಅಕಸ್ಮಾತು ನಿಮಗೆ ಬೇರೆಯವರು ಬೇರೆ ರೀತಿಗಳಲ್ಲಿ ಹೇಳ್ಕೊಡ್ತಿದ್ದಾರೆ, ಅಕಸ್ಮಾತು ನನ್ನಲ್ಲೇನಾದರೂ ಗೊತ್ತಿದ್ದೋ ಗೊತ್ತಿಲ್ಲದಲ್ಲಿ ಏನಾದರೂ ತಪ್ಪಾಗಿದ್ದರೆ ಅದಕ್ಕೆ ಕ್ಷಮೆ ಇರಲಿ. ಯಾಕಂದರೆ ನಾನು ಬೇರೆಯವ್ರ ಹತ್ರ ತಿಳ್ಕೊಂಡೆ, ನಾನು ಕೆಲವೊಂದು ಮಠಾಧೀಶರ ಹತ್ರ ತಿಳ್ಕೊಂಡು ನನಗೆ ಯಾವುದು ಸರಿ ಅನಿಸುತ್ತೋ ಅದನ್ನು ನಾನು ಮಾಡ್ತೀನಿ. ಅದನ್ನು ನೀವು ಮಾಡಲೇಬೇಕು ಅಂತ ನಾನು ಯಾವತ್ತೂ ಯಾರಿಗೂ ಪ್ರಚೋದನೆ ಅಂತೂ ನೀಡೋದಿಲ್ಲ. ನಿಮಗೆ ಸರಿ ಅನ್ಸಿದ್ರೆ ಮಾತ್ರ ನೀವು ಮಾಡಿ. ಯಾಕಂದರೆ ಕೆಲವೊಬ್ಬರು ನನ್ನ ಹತ್ರ ಕೇಳಿಕೊಂಡ್ರು, ನಮಗೆ ಅಷ್ಟು ದುಡ್ಡುಗಳಲ್ಲಿ ನಮಗೆ ಕೊಂಡ್ಕೊಂಡು ಬರೆಯೋಕ್ಕಾಗೋದಿಲ್ಲ ಅಂತ ಹೇಳಿದ್ದಕ್ಕೆ ನಾನು ಈ ಪರ್ಯಾಯ ವ್ಯವಸ್ಥೆನ ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.